Hi friends, welcome back to my channel. Friends, ಇವತ್ತು ನಾನು ಮಂಡೇ ಬೆಳಗ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಸ್ನಾನ ಮಾಡಿಕೊಂಡು ಬಂದಿದ್ದೆ. ಸೊ ತಿಂಡಿಗೆ ಏನು ರೆಡಿ ಮಾಡ್ಕೊಬೇಕು ಅಂತ ಹೇಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಚಿತ್ರಾನ್ನ ಮಾಡಲಿಕ್ಕೆ ಒಂದು ನಾಲ್ಕು ಈರುಳ್ಳಿ, ನಾನು ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಾ ಇರೋದು ಇವತ್ತು. ಎರಡು ಕ್ಯಾಪ್ಸಿಕಮ್ಮು ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣಸು. ಕ್ಯಾಪ್ಸಿಕಮ್ಮಲ್ಲಿ ಸ್ವಲ್ಪ ಖಾರ ಇರೋದ್ರಿಂದ ಒಂದು ಮೂರರಿಂದ ನಾಲ್ಕು ಹಸಿಮೆಣಸನ್ನ ತೊಗೊಂಡಿದ್ದೀನಿ. ಮತ್ತು ಕಾಯಿ ತುರಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ಸೊ ನಾನು ಸ್ಟವ್ ಮೇಲೆ ಎಣ್ಣೆ ಒಳಗೆ ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಫ್ರೈ ಮಾಡಿಕೊಂಡು ಅದನ್ನು ಎತ್ತಿಟ್ಕೊತೀನಿ ಒಂದು ಬಟ್ಲಲ್ಲಿ. ಸೊ ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ಸ್ ಮಾಡಿ. ಸೊ ನಾನು ಎತ್ತಿಟ್ಕೊಂಬಿಟ್ಟು ಅದೇ ಬಾ ಎಣ್ಣೆ ಜೊತೆಗೇನೆ ಒಂದರಿಂದ ಎರಡು ಸ್ಪೂನ್ ಆಗೋವಷ್ಟು ತುಪ್ಪನ ಆ್ಯಡ್ ಮಾಡ್ಕೊತೀನಿ. ತುಪ್ಪ ಆ್ಯಡ್ ಮಾಡಿಕೊಂಡು ಒಗ್ಗರಣೆಗೆ ಏನು ಬೇಕು ಸಾಸಿವೆ ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟಪಟ ಅಂದಮೇಲೆ ನಾನು ಡೈರೆಕ್ಟಾಗಿ ಏನೆಲ್ಲ ಹಚ್ಚಿಟ್ಕೊಂಡಿದ್ದೆ, ಈರುಳ್ಳಿ ಇದು ಮತ್ತು ಕ್ಯಾಪ್ಸಿಕಮ್ಮು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು. ಸೊ ಇಷ್ಟು ಹಾಕಿ ಚೆನ್ನಾಗಿ ಹುರ್ಕೊತೀನಿ. ಸೊ ಚೆನ್ನಾಗಿ ಸ್ಮೂತಾಗಿ ಬೇಯಬೇಕು ಇದು. ನಾನು ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿಯನ್ನು. ಕ್ಯಾಪ್ಸಿಕಮ್ ಬಂದು ಸಣ್ಣಗೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಸೊ ಬೇಗ ಬೇಯುತ್ತೆ ಅಂತ ಹೇಳಿ. ಸೊ ಮುಚ್ಚಿಟ್ಬಿಟ್ಟು ಬೇಯಿಸ್ತೀನಿ. ಒಂದು ಟೂ ತ್ರೀ ಮಿನಿಟ್ಸ್ ತೆಗೆದು ತೆಗೆದು ಸ್ವಲ್ಪ ಮಿಕ್ಸ್ ಮಾಡಿ ಬೇಯಿಸ್ಕೊತಾ ಇರಬೇಕು. ಇಲ್ಲಾಂದರೆ ತಳದೆಲ್ಲ ಸೀದೋಗ್ಬಿಡುತ್ತೆ, ಪಾತ್ರೆ ತಳ ಹತ್ಬಿಡುತ್ತೆ. ಸೊ ಹಾಗಾಗಿ ಮಧ್ಯೆ ಮಧ್ಯೆ ತೆಗೆದ್ಬಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಮಧ್ಯೆ ಮಧ್ಯೆ ತೆಗೆದು ಮಿಕ್ಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಬೇಯ್ತಾ ಇರುತ್ತೆ. ಇನ್ನೂ ಬೇಯಬೇಕು, ಬೇಯ್ತಾ ಇದೆ. ಆವಾಗ ಸ್ವಲ್ಪ ಅರಿಶಿನದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ನಾನು ಒಂದು ಸಲ ಮಿಕ್ಸ್ ಕೊಡ್ತೀನಿ.
ನಾವು ಉಪ್ಪುನೂ ಮತ್ತು ಅರಿಶಿನದ ಪುಡಿ ಹಾಕೋದ್ರಿಂದ ಏನಾಗುತ್ತೆ, ಈರುಳ್ಳಿ ಬೇಗ ಬೇಯುತ್ತೆ. ಸೊ ಇದು ಒಂದು ಟಿಪ್ಪು. ಅಂದರೆ ಫಸ್ಟೇ ಹಾಕ್ಬಾರ್ದು, ಫಸ್ಟು ಒಂದು ಸಲ ಮುಚ್ಚಿ ಬೇಯಿಸಿದಾದಮೇಲೆ ಮತ್ತೆ ಹಾಕಬೇಕು. ಯಾಕಂದರೆ ಫಸ್ಟೇ ಹಾಕೋದ್ರಿಂದ ನೀರು ಬಿಟ್ಕೊಂಡ್ಬಿಡುತ್ತೆ. ಫಸ್ಟು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿ ಮುಚ್ಚಿ ಒಂದು ಟೂ ತ್ರೀ ಮಿನಿಟ್ಸ್ ಬೇಯಿಸಿದಾದಮೇಲೆ ಮತ್ತು ಉಪ್ಪನ್ನು ಅರಿಶಿನದ ಪುಡಿ ಹಾಕೋದ್ರಿಂದ ಈರುಳ್ಳಿ ಸ್ಮೂತಾಗಿ ಬೇಯುತ್ತೆ. ಸೊ ನೋಡಿ, ಸ್ಮೂತ್ ಆಗಿದೆ ಸ್ವಲ್ಪ ಆಲ್ರೆಡಿ. ಈಗ ಕಾಯಿ ತುರಿನೂ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಕಾಯಿ ತುರಿನೂ ಸ್ವಲ್ಪ ಅಂದರೆ ಒಗ್ಗರಣೆಲೇ ಬಾಡಿಸ್ಕೊಬೇಕು, ಯಾಕಂದರೆ ಸ್ಮೆಲ್ಲೆಲ್ಲ ಬರೋದಿಲ್ಲ. ಮಧ್ಯಾಹ್ನ ಗೊಜ್ಜು ತುಂಬ ದಿನ ಅಂದರೆ ಒಂದು ಕೆಳಗೆ ಇಟ್ಟಿದ್ರು, ಫ್ರಿಡ್ಜಲ್ಲಿ ಇಡದೆ ಕೆಳಗೆ ಇಟ್ಟರು ಒಂದು ಟೂ ತ್ರೀ ಡೇಸ್ ಯಾವುದೇ ಥರ ಸ್ಮೆಲ್ ಬರೋದಿಲ್ಲ. ಫ್ರಿಡ್ಜಲ್ಲಿಟ್ಟರೆ ಒಂದು ವೀಕ್ವರೆಗೂ ಇಟ್ಕೊಬೋದು. ಸೊ ಹಾಗಾಗಿ ಎಲ್ಲ ಒಗ್ಗರಣೆಲೇ ಎಣ್ಣೆ ಒಳಗೇ ಫ್ರೈ ಮಾಡಬೇಕು. ನೋಡಿ, ಗೊಜ್ಜು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಒಂದು ನಿಂಬೆಹಣ್ಣು ಹಿಂಡ್ಕೊತೀನಿ. ಸೊ ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡೆ, ಅಂದರೆ ಸ್ಟವ್ ಆಫ್ ಮಾಡಿದಾದಮೇಲೆ ಸೇರಿಸ್ಕೊಂಡೆ. ಮತ್ತೆ ಅದನ್ನು ಸ್ಟವ್ ಆನ್ ಮಾಡಬಾರ್ದು, ಯಾಕಂದರೆ ಕಹಿ ಬಂದುಬಿಡುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಮಿಕ್ಸ್ ಕೊಟ್ಟು ಈಗ ಸರ್ವ್ ಮಾಡ್ಕೊತೀನಿ. ನೋಡಿ ಹೇಗಿದೆ, ನೀವು ಹೇಗೆ ಮಾಡ್ತೀರಾ ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸೊ ನೋಡಿ, ಚಿತ್ರನ್ನ ರೆಡಿ ಆಯಿತು, ಕ್ಯಾಪ್ಸಿಕಮ್ ಚಿತ್ರನ್ನ.
ಬಜರಂಗಿ ಅಣ್ಣ ಸುಯ್ ಅಂತ ಬಡಿಸ್ಲಾ?
ನೀವು ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ.
ಸರಿ. ಬಜರಂಗಿ, ಕೂತ್ಕೋ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.